Hassana ದಲ್ಲಿ ನಕಲಿ ಜಿಮೇಲ್ ಅಕೌಂಟ್ ಅನ್ನ ಓಪನ್ ಮಾಡಿ ಮೋಸ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಅಂದ್ರೆ ಅರಣ್ಯ ಇಲಾಖೆಯಿಂದ ಆಫರ್ ಲೆಟರ್ ಬಂದಿದೆ ಅಂತ ನಕಲಿ ಆಫರ್ ಲೆಟರ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಆ ನಕಲಿ ಆಫರ್ ಲೆಟರ್ನ ತೆಗೆದುಕೊಂಡಂತ ವ್ಯಕ್ತಿ ಹದಿನೈದು ದಿನಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಕೆಲಸ ಕೂಡ ಮಾಡಿದ್ದಾನೆ. ಈ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಅರಣ್ಯ ಇಲಾಖೆಯ ಸಮವಸ್ತ್ರ ಧರಿಸಿ ಕೆಲಸಕ್ಕೆ ಹಾಜರಾಗಿದ್ದ ಯುವಕ ಆಫರ್ ಲೆಟರ್ ಸಿಗ್ತಾ ಇದ್ದಂತೆ ಆತ ಅರಣ್ಯ ಇಲಾಖೆಯ ಸಮವಸ್ತ್ರವನ್ನ ಧರಿಸಿ ಕೆಲಸಕ್ಕೆ ಹೋಗಿದ್ದ. ಸುಮಾರು ಹದಿನೈದು ದಿನಗಳ ಕಾಲ ಅರಣ್ಯ ಇಲಾಖೆಯ ಕೆಲಸವನ್ನ ಮಾಡಿದಂತ ಭೂಪನ ಈ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಕೆಎಫ್ಡಿ ಹೆಸರು ಹಾಕಿ ನಕಲಿ ಅಕೌಂಟ್ ಅನ್ನ ತೆರೆದು ಲೆಟರ್ ಕೊಟ್ಟಿದ್ರು ಕದೀಮರು. ಆ ಲೆಟರ್ ಅನ್ನ ತೆಗೆದುಕೊಂಡು ಹೋಗಿ ಸಮವಸ್ತ್ರವನ್ನ ಧರಿಸಿಕೊಂಡು Hassana ದ ಬನವಾಸೆ ಮೂಲದ ದರ್ಶನ್ ಎಂಬಾತ ಡ್ಯೂಟಿಗೆ ಹಾಜರಾಗಿದ್ದ. ಸಮವಸ್ತ್ರ ಧರಿಸಿ ಗ್ರಾಮಗಳಲ್ಲಿ ಓಡಾಡ್ತಾ ಇದ್ದಂತ ವೇಳೆ ಈ ದರ್ಶನ್ ಸಿಕ್ಕಾಕೊಂಡಿದ್ದಾನೆ. ದರ್ಶನ್ ವಿರುದ್ಧ ಈಗ ಅರಣ್ಯ ಇಲಾಖೆಯಲ್ಲಿ ದೂರು ಕೂಡ ದಾಖಲಾಗಿದೆ. Hassana ದಲ್ಲಿ ನಕಲಿ ಜಿಮೇಲ್ ಅಕೌಂಟ್ ಅನ್ನ ಓಪನ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಕೆಎಫ್ಡಿ ಅನ್ನುವಂತ ಹೆಸರಿನಲ್ಲಿ ನಕಲಿ ಖಾತೆಯನ್ನ ಓಪನ್ ಮಾಡಿಕೊಂಡು ಅದಾದ ಬಳಿಕ ಆಫರ್ ಲೆಟರ್ನ ತೆಗೆದುಕೊಂಡು ಸಮವಸ್ತ್ರವನ್ನ ಧರಿಸಿ ಹದಿನೈದು ದಿನಗಳ ಕಾಲ Hassana ದ ಬನವಾಸಿಯಲ್ಲೆಲ್ಲ ಕೂಡ ಓಡಾಡಿಕೊಂಡು ಅರಣ್ಯ ಅಧಿಕಾರಿ ಅಂತ ಹದಿನೈದು ದಿನ ಕೆಲಸ ಮಾಡಿದ್ದಾನೆ ಈ ಭೂಪ. ಆ ಆಫರ್ ಲೆಟರ್ ಕೂಡ ನಕಲಿ, ಜಿಮೇಲ್ ಅಕೌಂಟ್ ಕೂಡ ನಕಲಿ. ಜಿಮೇಲ್ ಅಕೌಂಟ್ನ ನಕಲಿ ಜಿಮೇಲ್ ಅಕೌಂಟ್ನ ಮೂಲಕ ಆಫರ್ ಲೆಟರ್ನ ಪಡ್ಕೊಂಡು ಆ ನಕಲಿ ಆಫರ್ ಲೆಟರ್ನ ಇಟ್ಕೊಂಡು ಸಮವಸ್ತ್ರವನ್ನ ಧರಿಸ್ಕೊಂಡು ಪ್ರತಿದಿನ ಕೂಡ ಡ್ಯೂಟಿಗೆ ಹಾಜರಾಗ್ತಾ ಇದ್ದ. ಇದೇ ರೀತಿ ಹದಿನೈದು ದಿನಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾನೆ ಈ ಭೂಪ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಕೂಡ ಗಮನಿಸಿದ್ದಾರೆ. ಅದಾದ ಬಳಿಕ ಈತನ ವಿರುದ್ಧ ಅರಣ್ಯ ಇಲಾಖೆಯಲ್ಲಿ ದೂರು ಕೂಡ ದಾಖಲಾಗಿರುವಂಥದ್ದು. ನಕಲಿ ಅಕೌಂಟನ್ನ ಓಪನ್ ಮಾಡಿಕೊಂಡು ನಕಲಿ ಆಫರ್ ಲೆಟರ್ ಜೊತೆಗೆ ಯೂನಿಫಾರ್ಮ್ ಅನ್ನು ಕೂಡ ಧರಿಸ್ಕೊಂಡು ಈತ ಓಡಾಡ್ತಾ ಇದ್ದ.
ಬಟ್ ಆಮೇಲೆ
ಈತನ ವಿರುದ್ಧ ಈಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ.
ಸರ್ ತುಮಕೂರು
Hassana ದ ಬನವಾಸೆ ಮೂಲದ ದರ್ಶನ್ ಈತ.
ಸರ್ ಬೆಂಗಳೂರು ಜಾಲಹಳ್ಳಿ class P D second stage.
ಎಷ್ಟು ಜನ ಇದ್ದೀರಿ ನೀವು?
Sir ಯಾರು
ನೀನು ಎಲ್ಲಿ ಅಪ್ಲಿಕೇಶನ್ ಹಾಕ್ತಾರೆ? ಎಷ್ಟು ಜನ ಇದ್ದಾರೆ?
ಸರ್ ಅಪ್ಲಿಕೇಶನ್ ಇದ್ದಾಗ ಬೇರೆ ಜನ ಇದ್ದಾರೆ.
ಅಲ್ಲ ಆಯ್ತು ಕಣೋ, ಇದೇ ಖುಷಿಲಿ ಎಲ್ಲ ಹೋದಾರ, ಇದೇ ಖುಷಿಲಿ ಬಟ್ಟೆ ಹಾಕೋಣ ಅಂತ ಎಷ್ಟು ಜನ ಇದ್ರಿ?
ಅದು ಅಪ್ಲಿಕೇಶನ್ ಕಾಪಿ ಬೇಕಾ ಸರ್? ಸರ್ ಆ ಥರ ಖುಷಿ ಇಲ್ಲ ಸರ್, ಖುಷಿ ಇಲ್ಲ
ಅಲ್ಲ ಕಣಲ್ಲ, ನಿನ್ನ ಮನ್ಸಿಗೆ ಇದಾಗಿ ಹಾಕೊಂಡೆ ಅಲ್ವಾ? ಆ ಥರ ಖುಷಿಲಿ ನಿನ್ನ ಜೊತೆಲಿ ಹಾಕೊಂಡ್ರೆ ಎಷ್ಟು ಜನ?
ಸರ್. ಯಾರೂ ಇಲ್ಲ ಸರ್.
ಮತ್ತೆ ಯಾಕೆ ಬೈಕ್ ಯಾರ್ದು ಕದ್ದಿದ್ದ?
Sir friend sir, D L L ಐತೆ ಸರ್ ಬೇಕಾದ್ರೆ.
ಜಡ ಫೋನ್ ತೆಗಿತಿಲ್ಲ, ಫ್ರೆಂಡ್ ಅಂತೆ.
ಸರ್ ಇಲ್ಲ ಸರ್, ಅವ್ನು ನೈಟ್ ಅವ್ನು ಅವ್ನು ಬೇಕಾದ್ರೆ ಬನ್ನಿ ಸರ್, ಅವ್ನು ಅವ್ನ ಕೈಯಲ್ಲಿ ಗಾಡಿ ಕೊಡ್ತೀನಿ ಸರ್.
ಎಲ್ಲಿ ನಾನು ಎಲ್ಲಿ ಬರ್ಬೇಕು ಈಗ? ಸರ್ ಎಲ್ಲಿ ಎಲ್ಲಿ ಬರ್ಬೇಕು ನಾವು? ಎಲ್ಲಿ ಬರ್ಬೇಕು?
ಸರ್ ಆ ಒಂದು ಉದ್ದೇಶ ಅಷ್ಟೇ ಸರ್, ಇನ್ನು ಸ್ಮಗ್ಲಿಂಗ್ ಆ ಥರ.
ಮತ್ತೆ ಇನ್ನೆಂತ ಮಾಡಕ್ ಬಂದಿದ್ದ? ಇದೇನು ಪೊಲೀಸ್ ಬೆಲ್ಟು, ಪೊಲೀಸ್ ಗ್ಯಾಪು, ನಿನ್ನ ಬಟ್ಟೆ ನೋಡ್ರು ಫಾರೆಸ್ಟು ದರ್ಶನ ಇದೆ. ಏನು ದಾಖಲಾತಿ ಇಲ್ಲ, ನಿನ್ನ ಇದಕ್ಕೂ ಒಂದು ಯಾವ್ದಕ್ಕೂ ಸಂಬಂಧವೇ ಇಲ್ಲ.
ಹಾಂ
ಹ್ಞೂ ಅಣ್ಣ, ಹಾಸನ ಟ್ರಾಫಿಕ್ ಅದು ಇವರು.
ಅಪ್ಲಿಕೇಶನ್ ಬಂದಿತ್ತು, ತುಂಬ ಅಪ್ಲಿಕೇಶನ್ ಬಂದಾಗ ಖುಷಿಯಾಗಿತ್ತು, ಮಾಡ್ಬೋದಲ್ಲ.
ಹ್ಞೂ ಹ್ಞೂ
ಬಟ್ ಆಮೇಲೆ ರಿಜೆಕ್ಟ್ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಾಗ ಅವಾಗ ರಿಜೆಕ್ಟ್ ಆಯ್ತು. ಬಟ್ ಅವಾಗಿಂದ ಮೈಂಡ್ ಮೈಂಡ್ ಸೆಟ್.
ಬಟ್ಟೆ ಎಲ್ಲ ಹೊಲ್ಸ್ದೆ? ಬಟ್ಟೆ ಎಲ್ಲ ಹೊಲ್ಸಲ್ಲ ಕಿಸಿದ್ರು ನಿನ್ನ.
Sir Sunkadakatte Sunkadakatte
ಹಾಂ, ಸುಂಕದ ಕಟ್ಟೆ ಎಲ್ಲಿ ಬರುತ್ತೆ?
sir, Bengaluru Jaladi class P D second stage ಹತ್ರ.
ಎಷ್ಟು ಜನ ಇದ್ದೀರಿ ನೀವು?
ಸರ್ ಯಾರು
ನೀನು ಏನು ಅಪ್ಲಿಕೇಶನ್ ಹಾಕ್ತಾರೆ, ಎಷ್ಟು ಜನ ಇದ್ದಾರೆ?
ಸರ್ ಅಪ್ಲಿಕೇಶನ್ ಇದ್ದಾಗ ಬೇರೆ ಜನ ಇದ್ದಾರೆ.
ಅಲ್ಲ ಆಯ್ತು ಕಣೋ, ಇದೇ ಖುಷಿಲಿ ಎಲ್ಲ ಹೋದಾರ, ಇದೇ ಖುಷಿಲಿ ಬಟ್ಟೆ ಹಾಕೋಣ ಅಂತ ಎಷ್ಟು ಜನ ಇದ್ರಿ?
ಅದು ಅಪ್ಲಿಕೇಶನ್ ಕಾಪಿನ ಐತೆ ಸರ್ ನನ್ನ ಹತ್ರ. ಸರ್ ಆ ಥರ ಖುಷಿ ಇಲ್ಲ ಸರ್, ಖುಷಿ ಇಲ್ಲ.
ಅಲ್ಲ ಕಣಲ್ಲ, ನಿನ್ನ ಮನ್ಸಿಗೆ ಇದಾಗಿ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ನಿಜಕ್ಕೂ ಕೂಡ ಒಂದ್ ರೀತಿ ವಿಚಿತ್ರ ಘಟನೆ ಅನ್ಸುತ್ತೆ. ಹದಿನೈದು ದಿನಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಈ ವ್ಯಕ್ತಿ ಕೆಲಸ ಮಾಡಿದ್ದಾನೆ. ಅಂದ್ರೆ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ದಾಖಲೆಗಳನ್ನು ಕೊಡ್ಲಿಲ್ವಾ? ಆಗ್ಲೇ ಯಾಕೆ ಆ ಟೈಮಲ್ಲಿ ಯಾಕೆ ಈತ ತಗ್ಲಾಕೊಂಡಿಲ್ಲ ಅಂತ?
ಅರಣ್ಯ ಇಲಾಖೆಗೆ ನೌಕರನಾಗಿ ಡ್ಯೂಟಿಗೆ ಅಪಾಯಿಂಟ್ಮೆಂಟ್ ಅಂದ್ರೆ ಅಪಾಯಿಂಟ್ಮೆಂಟ್ ನಾವು ಅಲ್ಲಿಗೆ ಹೋಗಿ ಸಹಿ ಹಾಕಿ ಅವರಿಂದ ಒಂದು ಲೆಟರ್ ಕೂಡ ತಗೋಬೇಕಾಗತ್ತೆ. ಅಲ್ಲಿಗೆ ಹೋಗೇ ಇಲ್ಲ. ಹಾಗಾಗಿ ಹಾಸನದಲ್ಲಿ ಈ ತರದ ಒಂದು ಘಟನೆ ಈಗ ಬೆಳಕಿಗೆ ಬಂದಿರುವಂತದ್ದು. ಸುಮಾರು ಹದಿನೈದು ದಿನಗಳಿಂದ hassana ಮತ್ತೆ ಹಗರೆ ಈ ಭಾಗಗಳಲ್ಲೆಲ್ಲ ಯೂನಿಫಾರ್ಮ್, ಅರಣ್ಯ ಇಲಾಖೆಯ ಯೂನಿಫಾರ್ಮ್ ಹಾಕಿ ಬೈಕ್ ನಲ್ಲಿ ಓಡಾಡಿ ಸ್ಥಳೀಯರ ಹತ್ರ ನಾನು ಅರಣ್ಯ ಇಲಾಖೆಯಲ್ಲಿ ಇದ್ದೀನಿ ಅನ್ನುವ ಮಾಹಿತಿಯನ್ನು ಕೂಡ ಹೇಳಿರುವಂತದ್ದು. ಜೊತೆಗೆ ಯಾವಾಗ ಅರಣ್ಯ ಇಲಾಖೆಯ ಆ ಗಮನಕ್ಕೆ ಹೋಗುತ್ತೆ, ಅರಣ್ಯ ಇಲಾಖೆಯವರು ಈತನನ್ನ ಹಿಡಿದು ವಿಚಾರಣೆ ಮಾಡ್ತಾರೆ. ನಂತರದಲ್ಲಿ hassana ನಗರ ಪೊಲೀಸರಿಗೆ ಈತನನ್ನು ಕೂಡ ಒಪ್ಪಿಸಿರುವಂತದ್ದು. ಬಟ್ ಇಲ್ಲಿ ಬಹಳ ಮುಖ್ಯವಾಗಿ ನೋಡಿ, ಕೆ ಎಫ್ ಡಿ ಇಂದ ಅಂದ್ರೆ ಅರಣ್ಯ ಇಲಾಖೆಯಿಂದ ಒಂದು ಫೇಕ್ ಜಿಮೇಲ್ ಅಕೌಂಟ್ ಕೂಡ ಓಪನ್ ಆಗಿರುತ್ತೆ. ಅಲ್ಲಿಂದ ಇವ್ರಿಗೆ ಅಂದ್ರೆ ಮಾಹಿತಿಯ ಪ್ರಕಾರ ಒಂದು ತಿಂಗಳು ಇವರಿಗೆ ಅರಣ್ಯ ಇಲಾಖೆಯಿಂದ ನಾವು ಇದನ್ನ ಕೊಡ್ತಾ ಇದೀವಿ ಅಂದ್ರೆ ಏನು ಅವ್ರಿಗೆ ಟ್ರೈನಿಂಗ್ ಕೊಡ್ತಾರಲ್ಲ, ಆ ರೀತಿ ಒಂದ್ ರೀತಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಸುಮಾರು ಜನಕ್ಕೆ ಈ ದರ್ಶನ್ ಬನವಾಸೆಯ ಗ್ರಾಮದ, ಹಾಸನದ ಬನವಾಸೆ ಗ್ರಾಮದ ದರ್ಶನ್ ಎಂಬಾತ ಈ ರೀತಿ ಮಾಡಿರುವಂತದ್ದು. ಈಗ ಪೊಲೀಸ್ ಅತಿಥಿಯಾಗಿ ಕೂಡ ಇರುವಂತದ್ದು. ಇದು ಒಂದಿಷ್ಟು ತಲೆನೋವು ಕೂಡ ಆಗಿತ್ತು ಅರಣ್ಯ ಇಲಾಖೆಗೆ. ಯಾಕಂತಂದ್ರೆ ಯಾರು ಕೂಡ ಈ ತರದ ಕೆಲಸ ಮಾಡಲ್ಲ. ಇದ್ರ ಹಿಂದೆ ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ ಮೋಸ ಆಗಿದೆ, ಈ ರೀತಿ ಆಗಿರುವುದನ್ನು ಕೂಡ ಕಂಡುಹಿಡಿಯಕ್ಕೆ ಒಂದು ಅರಣ್ಯ ಇಲಾಖೆ ಒಂದು ಕೇಸ್ ಕೂಡ ದಾಖಲು ಮಾಡಿರುವಂತದ್ದು. ಜೊತೆಗೆ ಈತನಿಗೆ ಒಬ್ಬನಿಗೆ ಈ ರೀತಿ ಆಗಿಲ್ಲ, ಸುಮಾರು ಜನಕ್ಕೆ ಇದೇ ರೀತಿ ಆಗಿದೆ ಅನ್ನೋದನ್ನ ಆತ ಆ, ಒಪ್ಪಿಕೊಂಡಿರುವಂತದ್ದು. ಆ ದೃಶ್ಯ ಕೂಡ ಟಿವಿ ಫೈವ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ಹದಿನೈದು ಕಳೆದ ಹದಿನೈದು ದಿನಗಳಿಂದಲೂ hassana ತಾಲೂಕು ಜೊತೆಗೆ ಬೇಲೂರು ತಾಲೂಕು ಈ ರೀತಿಯ ಓಡಾಡ್ತಿರುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಯೂನಿಫಾರ್ಮ್ ಹಾಕಿ ಓಡಾಡ್ಕೊಂಡಿರುವಂತಹ ಸಂದರ್ಭದಲ್ಲಿ ಹಗರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈತ ಸಿಕ್ಕಿ ಹಾಕಿಕೊಂಡಿದ್ದಾನೆ. ನಂತರದಲ್ಲಿ ಈತನನ್ನು ಕರೆದುಕೊಂಡು ಬಂದು ವಿಚಾರಣೆ ಮಾಡಿರುವಂತದ್ದು. ವಿಚಾರಣೆ ಮಾಡಿ ಮತ್ತೆ ಈಗ hassana ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇದು ಒಂದ್ ರೀತಿ ವಿಚಿತ್ರ ಪ್ರಕರಣ ಆದ್ರೂ ಕೂಡ ಇದ್ರ ಹಿಂದೆ ಸಾಕಷ್ಟು ಕೈವಾಡಗಳಿದೆ. ಇದ್ರ ಹಿಂದೆ ಯಾರಾದ್ರೂ ಮೋಸ ಹೋಗಿದ್ದಾರಾ, ಅರಣ್ಯ ಇಲಾಖೆಯಿಂದ ಈ ರೀತಿ ಫೇಕ್ ಲೆಟರ್ ಕೊಟ್ಟು ಫೇಕ್ ಲೆಟರ್ ತಗೊಂಡು ನಾನು ನೌಕರ ಅಂತ ಹೇಳಿಕೊಂಡು ಈ ರೀತಿ ಎಷ್ಟು ಜನಕ್ಕೆ ಮೋಸ ಹೋಗಿದೆ ಅನ್ನೋದನ್ನು ಕೂಡ ತನಿಖೆ ಮಾಡಿದ್ರೆ ಸಾಕಷ್ಟು ಸತ್ಯ ಬಯಲಿಗೆ ಬರುತ್ತೆ. ಸೌಖ್ಯ.
Thank you Prakash ಡೀಟೇಲ್ಸ್ಗೆ.